ನಿಮಗೆ ನಿಮಗೆ ಹೇಳ್ತಾ ಇದ್ದೇನೆ, ನೀವೇನೋ ನಮ್ಗೇನಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ಕೊಡಿ ಸ್ವಾಮಿ, ಪ್ಲೀಸ್. ಯಾಕಂದರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ರೆ ಅದೇ ನಮ್ಮ ಆಸ್ತಿ. ಯಾಕಂದರೆ ಈ ಒಂದು ಚಾನಲನ್ನು ಮುಂದುವರಿಸ್ಕೊಂಡು ಹೋಗ್ಬೇಕಂದ್ರೆ ನಿಮ್ಮ ಸಬ್ಸ್ಕ್ರೈಬ್ಗೋಸ್ಕರ ನಾವು ಕಾಯ್ತಾ ಇರ್ತೀವಿ. ಇದು SHANKARNAG D S T V. ಇದಕ್ಕೆ ಈಗಾಗಲೇ ಆರುನೂರು ನಲವತ್ತು ಚಿಲ್ಲರೆ ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಜನ ಸಬ್ಸ್ಕ್ರೈಬ್ ಆದರೆ ತುಂಬ ಖುಷಿಯಾಗುತ್ತೆ ಅವ್ರಿಗೆ. ಈ ಒಂದು ಬರುವ ನವಂಬರ್ ಹನ್ನೊಂದು ಅಂದರೆ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕನ್ನಡ ರಾಜ್ಯೋತ್ಸವ ಇದೆ. ಆ ಕನ್ನಡ ರಾಜ್ಯೋತ್ಸವದ ಸಮಸ್ತ ಜನತೆಗೆ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರುವ ಎಲ್ಲ ಜನತೆಗೆ ನಾನು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈಗ ಮತ್ತೊಂದು ಏನಪ್ಪ ವಿಶೇಷ ಅಂದರೆ, ಈಗ ಯಾವ್ಯಾವ ರೀತಿಯಲ್ಲಿ ನಾವು ಪ್ರಶಸ್ತಿಗಳನ್ನು ಕೊಡ್ತೀವಿ ಅಂತ ಕನ್ನಡ ರಾಜ್ಯೋತ್ಸವದಲ್ಲಿ ಕೇಳಿ. ನಮಸ್ಕಾರ ವೀಕ್ಷಕರೇ, ನೀವೇನು ನಮ್ಮ ಚಾನಲ್ಗೆ ಸಬ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ನಾನು ನಿಮ್ಮ ಹಿರಿಯೂರಿನ ಜೂನಿಯರ್ ಶಂಕರ್ನಾಗ್. ನಾನು ನಿಮಗೆ ಏನು ಹೇಳೋದು ಕೊಟ್ಟಿದ್ದೀನಪ್ಪ ಅಂದರೆ, ಅದೇ ಕನ್ನಡ ರಾಜ್ಯೋತ್ಸವದ ಬಗ್ಗೆ ನಿಮಗೆ ಒಂದು ಸ್ವಲ್ಪ ವಿಷಯ ಮುಟ್ಟಿಸ್ಬೇಕು ಅಂತ. ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಮಾಡಿದವ್ರಿಗೆ ಯಾವ ಯಾವ ರೀತಿ ನಮ್ಮ ಸಂಘದ ವತಿಯಿಂದ ನಿಮಗೆ ಪ್ರಶಸ್ತಿಗಳನ್ನು ಕೊಡ್ತೀವಿ ಅಂತ ಕೇಳಿ. ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ಕರಾಟೆ ಕಿಂಗ್ ಶಂಕರ್ ನಾಗ್ರವರ ಹುಟ್ಟುಹಬ್ಬ. ಎಷ್ಟನೇ ಹುಟ್ಟುಹಬ್ಬ ಅಂತ ಕೇಳ್ತಾ ಇದ್ದೀರಾ ಸ್ವಾಮಿ? ಇವತ್ತಿಗೆ ನಮ್ಮ ಶಂಕರಣ್ಣವ್ರು ಇದ್ದಿದ್ರೆ, ಅಂದರೆ ನಾನು ಹೇಳೋಕೆ ಹೊರಟಿರೋದು, ಶಂಕರಣ್ಣವ್ರು ಏನಾದ್ರು ಇದ್ದಿದ್ರೆ ನವಂಬರ್ ಒಂಬತ್ತನೇ ತಾರೀಕಿಗೆ ಅವ್ರಿಗೆ ಎಪ್ಪತ್ತೊಂದು ವರ್ಷ ಹುಟ್ಟುಹಬ್ಬದ ಒಂದು ಆಚರಣೆ ಮಾಡಬೇಕಾಗುತ್ತೆ. ಅದಕ್ಕೆ ನಾವು ಎಪ್ಪತ್ತೊಂದನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡೋಕ್ಕೆ ಹೊರಟಿದ್ವಿ. ಅದು ಯಾವಾಗಂತ ಕೇಳ್ತೀರಾ? ಕೇಳಿ ಆನಂದಿಸಿ. ಸಮಸ್ತ ಜನತೆಗೆ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಅಭಿಮಾನಿಗಳೇ, ನಮಗೆ ವಿಶೇಷವಾಗಿ ನವಂಬರ್ ತಿಂಗಳಲ್ಲಿ ಏನಿದೆ ಏನಿಲ್ಲ ಅನ್ನೋದ್ರ ಬಗ್ಗೆ ನಮಗೆ ಈ ವಿಡಿಯೋ ಮೂಲಕ ಹೇಳ್ಕೊಡ್ತೀನಿ. ಅದು ಶಂಕರಣ್ಣವರ ಹುಟ್ಟುಹಬ್ಬ. ಅದು ಯಾವತ್ತು, ಎಲ್ಲಿ, ಏನು ಇದ್ರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋ ನೋಡಿ, ಎಲ್ಲೂ ಕಟ್ ಮಾಡಬೇಡಿ ಪ್ಲೀಸ್. ಯಾಕಂದರೆ ಇಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಸಾಧಕರಿಗೆ ರಾಜ್ಯ ಪ್ರಶಸ್ತಿಗಳನ್ನು ಕೊಡೋದಕ್ಕೆ ನಾವು ತಯಾರಾಗ್ತಾ ಇದ್ದೀವಿ. ಅರ್ಜಿಗಳನ್ನು ಸಲ್ಲಿಸೋದಕ್ಕೆ ನೀವು ತಯಾರಾಗ್ರಿ. ಅದು ಹೇಗೆ, ಏನು, ಎತ್ತ ಅನ್ನೋದ್ರ ಬಗ್ಗೆ ಹೇಳ್ಕಾ ಹೇಳ್ತಾ ಹೋಗ್ತಾ ಇರ್ತಾರೆ, ಕೇಳಿ.
ಶಂಕರಣ್ಣರ ಹುಟ್ಟುಹಬ್ಬ ನಿಜ. ಯಾವತ್ತು? ನವೆಂಬರ್ ಒಂಬತ್ತನೇ ತಾರೀಕು. ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಹಾಗೂ ನಟ ನಿರ್ದೇಶಕ ಆಟೋರಾಜ ಶಂಕರ್ ನಾಗ್ರವರ ಎಪ್ಪತ್ತೊಂದನೇ ವರ್ಷದ ಕನ್ನಡ ರಾಜ್ಯೋತ್ಸವ ಹಾಗೂ ಎಪ್ಪತ್ತನೇ ವರ್ಷದ ಕರ್ನಾಟಕದ ಕನ್ನಡ ರಾಜ್ಯೋತ್ಸವ, ಈ ಎರಡು ಒಟ್ಟಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಈ ಸಾರಿ ಐದು ಕ್ಷೇತ್ರಗಳಲ್ಲಿ, ಅಂದರೆ ಶಿಕ್ಷಣ ಇಲಾಖೆ ಆಗಿರ್ಬೋದು, ಬೇರೆ ಸಂಘ ಸಂಸ್ಥೆಗಳಾಗಿರ್ಬೋದು, ಸಮಾಜ ಸೇವೆ ಆಗಿರ್ಬೋದು, ಕೃಷಿ ಇಲಾಖೆಯಲ್ಲಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಯಾವುದೇ ಇಲಾಖೆಯಲ್ಲೇ ಯಾವುದೇ ಒಂದು ಸಬ್ಜೆಕ್ಟಲ್ಲೇ ಅವರು ಸಾಧನೆ ಮಾಡಿದರೆ ಅವ್ರಿಗೆ ನಾವು ಪ್ರಶಸ್ತಿಗಳನ್ನು ಕೊಡ್ತೀವಿ. ಅಂದರೆ ಇದರಲ್ಲಿ ಎರಡು ವಿಭಾಗ ಮಾಡಿದ್ವಿ, ಒಂದು ಹಿರಿಯರ ವಿಭಾಗ, ಒಂದು ಕಿರಿಯರ ವಿಭಾಗ. ಕಿರಿಯರ ವಿಭಾಗದವರು ಕನಿಷ್ಠ ಐದು ವರ್ಷ ಸೇವೆ ಮಾಡಿರಬೇಕು. ಹಿರಿಯರ ವಿಭಾಗದಲ್ಲಿ ಕನಿಷ್ಠ ಇಪ್ಪತ್ತು ವರ್ಷಗಳ ಕಾಲ ಅವರು ಕನ್ನಡ ನಾಡಲ್ಲಿ ಒಳ್ಳೆಯ ಉತ್ತಮವಾದಂಥ ಸೇವೆ ಸಲ್ಲಿಸಿರ್ಬೇಕು. ಅಂಥವ್ರಿಗೆ ನಮ್ಮ ಶಂಕರ್ನಾಗ್ ಅಭಿಮಾನಿಗಳ ಕಲಾವೇದಿಕೆ ಹಾಗೂ ಹಿರಿಯರ್ ಬ್ರದರ್ಸ್ ಕನ್ನಡ ಕರೋಕೆ ಆರ್ಕೆಸ್ಟ್ರಾ ಹಾಗೂ ಗುರು ಶಂಕರ್ನಾಗ್ ಡಿಜಿಟಲ್ ಫೋಟೋ ಸ್ಟುಡಿಯೋ, ಅಮೃತ ಸ್ವಸಹಾಯ ಮಹಿಳಾ ಸಂಘ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಶಂಕರ್ನಾಗ್ರವರ ಎಪ್ಪತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ರಾಜ್ಯ ಪ್ರಶಸ್ತಿ ಹಾಗೂ ಕನ್ನಡ ರಾಜ್ಯೋತ್ಸವದ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಈ ಎರಡು ವಿವಿಧ ಹಬ್ಬಗಳಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಸಾಧಕರಿಗೆ ಈ ಒಂದು ಪ್ರಶಸ್ತಿಗಳನ್ನು ಕೊಡ್ತಾ ಇದ್ವಿ. ಕರುನಾಡ ಕಲಾ ಕಣ್ಮಣಿ ಕಲಾ ಸೇವಾ ರತ್ನ ಈ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ವಿ. ಇಷ್ಟೇ ಅಲ್ಲ, ಇನ್ನು ಸಾಕಷ್ಟು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಸಾಧಕರಿಗೆ ಈ ಒಂದು ಪ್ರಶಸ್ತಿಗಳನ್ನು ಪ್ರದಾನ ಮಾಡ್ತಾ ಇದ್ದೀವಿ. ಯಾವ್ಯಾವ ಪ್ರಶಸ್ತಿ? ಈಗಾಗಲೇ ಮೊದಲನೇ ಪ್ರಶಸ್ತಿಯನ್ನು ಪ್ರಕಟಣೆ ಮಾಡಿದ್ವಿ. ಏನೋ ಒಂದು ಇನ್ನು ನಾಲ್ಕು ಪ್ರಶಸ್ತಿಗಳು ಯಾವ್ಯಾವು ಅಂತ ಕೇಳಿ. ಕನ್ನಡ ಸಾಧಕ ರತ್ನ ಏನಪ್ಪ ಇದು? ಎಲ್ಲ ಕನ್ನಡ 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 ಅಂತ ಕೊಡ್ತಾ ಇದ್ದಾರೆ ಪ್ರಶಸ್ತಿಗಳು. ಹೌದು, ಯಾಕಂದರೆ ನಮ್ಮ ಕರ್ನಾಟಕದ ಹೆಮ್ಮೆಯ ಕನ್ನಡ ರಾಜ್ಯೋತ್ಸವದಲ್ಲೇ ಎಲ್ಲ ಕಲಾವಿದರು, ಅಂದರೆ ಯಾವುದೇ ಒಂದು ಕಲಾವಿದರಾಗಿರ್ಬೋದು, ಯಾವುದೇ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವ್ರಿಗೆ ಅವ್ರಿಗೆ ಕನ್ನಡದ ಬಗ್ಗೆ ಭಾಳ ಆಸಕ್ತಿ ಇರುತ್ತೆ. ಕನ್ನಡದಲ್ಲಿ, ಕನ್ನಡ ನಾಡಲ್ಲಿ ಅವರು ಸಾಕಷ್ಟು ಸೇವೆ ಮಾಡ್ತಾರೆ. ಅದಕ್ಕೆ ಕನ್ನಡ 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 ಅನ್ನೋ ಒಂದು ಈ ಪ್ರಶಸ್ತಿಗಳನ್ನು ಕೊಡ್ತಾ ಇದೆ. ಈಗಾಗಲೇ ಎರಡು ಪ್ರಶಸ್ತಿ ಯಾವುದು ಅಂತ ನಿಮಗೆ ಗೊತ್ತಾಗಿದೆ. ಇನ್ನು ಮೂರು ಪ್ರಶಸ್ತಿ ಯಾವುದು ಅಂತ ನಿಮಗೆ ಗೊತ್ತಾಗಿದೆ. ಕನ್ನಡ ಸೇವಾ ರತ್ನ, ಕನ್ನಡ ಕಲಾಕುಸುಮ ಈ ರೀತಿ ಪ್ರಶಸ್ತಿ ಹಾಗೂ ಕನ್ನಡ ಸಾಹಿತ್ಯ ರತ್ನ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದೆ. ಅಭಿಮಾನಿಗಳೇ, ಆಸಕ್ತಿ ಇರ್ತಕ್ಕಂಥವ್ರು, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಸಾಧಕರು ಈ ಒಂದು ಪ್ರಶಸ್ತಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿಯನ್ನು ಸಲ್ಲಿಸೋ ಒಂದು ಕೊನೆಯ ದಿನಾಂಕ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರೊಳಗಾಗಿ ಸಂಸ್ಥಾಪಕ ಅಧ್ಯಕ್ಷರಾದ ಎಚ್ ಸಿ ದೇವಶಂಕರ್ ಜೋನೋ ಶಂಕರ್ನಾಗ್ ಗಾಯಕರು, ಶಂಕರ್ನಾಗ್ ಅಭಿಮಾನಿಗಳ ಕಲಾವೇದಿಕೆ ಹಿರಿಯೂರು ಹಾಗೂ Hiriyur brothers Kannada karaoke orchestra, Tiruvalluvar ರಸ್ತೆ, ಒಳೆಯಾರ್ ರೋಡು, ಹಿರಿಯೂರು. ಈ ಒಂದು ವಿಳಾಸಕ್ಕೆ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರೊಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಿದರೆ ನಡೆಯಲಿರೋ ನವೆಂಬರ್ ಒಂಬತ್ತು ಶಂಕರನವರ ಹುಟ್ಟುಹಬ್ಬದ ಪ್ರಯುಕ್ತ ಹಾಗೂ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಾವು ಪ್ರಶಸ್ತಿ ಪ್ರದಾನ ಮಾಡ್ತಾ ಇರೋದು ನಿಮಗೋಸ್ಕರ. ಅರ್ಜಿಗಳನ್ನು ಬೇಗನೆ ಸಲ್ಲಿಸಿ. ಯಾರು ಮುಂಚಿತವಾಗಿ ಅರ್ಜಿಗಳನ್ನು ಸಲ್ಲಿಸಿರ್ತಾರೆ, ಅದರಲ್ಲಿ ಯಾರು ಉತ್ತಮವಾಗಿ ಈ ಕನ್ನಡ ನಾಡಲ್ಲಿ ಸೇವೆ ಮಾಡುತ್ತಾರೆ, ಅವರಿಗೆ ನಾವು ಪ್ರಶಸ್ತಿಗಳು ಕೊಡೋದಕ್ಕೆ ತಯಾರಾಗುತ್ತೆ. ಈ ಬಾರಿ ಐದು ಕನ್ನಡ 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 ಅನ್ನೋ ಒಂದು ಪ್ರಶಸ್ತಿಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ಇದರಲ್ಲೆಲ್ಲ ನಿಮಗೆ ಡೀಟೇಲ್ಸ್ ತಿಳಿಸಿದ್ದೇನೆ. ಈ ಕಾರ್ಯಕ್ರಮ ಎಲ್ಲಿ ನಡೆಯುತ್ತೆ ಅಂತ ನಿಮಗೆಲ್ಲ ಆಶ್ಚರ್ಯನ. ಹಿರಿಯೂರು ನಗರದಲ್ಲಿ ಹಳೆ ಕಡ್ಲೆಕಾಯಿ ಮಂಡಿ ನೆಹರು ಮೈದಾನದಲ್ಲಿ ನಡೆಯುತ್ತೆ. ಈಗಾಗಲೇ ವಿಳಾಸ ತಿಳಿಸಿದ್ದೇನೆ. ನಾವಿನ್ನೂ ಹೆಚ್ಚಿನದಾಗಿ ಏನಾದರೂ ವಿಷಯ ತಿಳ್ಕೋಬೇಕು ಅನ್ನೋದಾದರೆ ಈ ನಂಬರಿಗೆ ಕರೆ ಮಾಡಿ, double nine seven two three seven three eight nine seven. ಈ ನಂಬರ್ಗೆ ಕರೆ ಮಾಡಿದರೆ ನಮಗೆ ಮುಂದಿನ ನೀವು ಅರ್ಜಿ ಸಲ್ಲಿಸುವಾಗ ಏನಾದ್ರು ಮಾಡಬೇಕು, ಯಾವ ರೀತಿ ಅರ್ಜಿನ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ವಿಷಯ ತಿಳಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.